ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಹಾಸನದ DC ಆಗಿ ಹೊಸ್ದಾಗಿ ಬಂದಿರೋ ಮಾಲಿನಿ ಅವರು ಸ್ಟೇಜ್ ಮೇಲೆ ಬಂದು ಹೇಳ್ತಾ ಇರ್ತಾರೆ, ನೋಡಿ ಇವತ್ತು ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮ ನಡೆಯೋದಿಲ್ಲ, ಮುಂದೂಡಲಾಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿರೋ ಜನಗಳೆಲ್ಲ ಸಿಕ್ಕಾಪಟ್ಟೆ ಮಾತಾಡ್ತಾ ಇರ್ತಾರೆ. ಹಾಗೆ ತುಂಬ ಟೆನ್ಷನ್ ಮಾಡ್ಕೊಂಡಿರ್ಬೇಕಾದ್ರೆ ಗೌರಿನೂ ಸಹ ತುಂಬ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಮತ್ತೆ ಒಂದು ನಿಮಿಷ ಸಮಾಧಾನ ಮಾಡ್ಕೊಳ್ಳಿ ಎಲ್ಲರೂ. ಇಲ್ಲಿ ನಡೆದಂಥ ಘಟನೆ ನೋಡಿ ನಿಮಗೆಲ್ಲ ಶಾಕ್ ಆಗಿದೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಇಷ್ಟು ದಿನ DC ಆಗಿ ಇಲ್ಲಿ ಗೌರಿಯವರಿದ್ದರು, ಹಾಗಾಗಿ ಹಕ್ಕುಪತ್ರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಆದರೆ ಇವಾಗ ಅದನ್ನು ಮಾಡೋಕ್ಕಾಗ್ತಿಲ್ಲ. ಯಾಕೆ ಅಂತಂದರೆ ಇನ್ನು ಮುಂದೆ DC ಗೌರಿಯವರು ಇಲ್ಲಿಗೆ DC ಅಲ್ಲ, ಇನ್ಮೇಲೆ ನಾನು ಇಲ್ಲಿಗೆ ಹಾಸನದ DC ಆಗಿ ಬಂದಿದ್ದೀನಿ, ಸ್ವಲ್ಪ ಟೈಮ್ ಕೊಡಿ, ಈಗಷ್ಟೇ ಬಂದಿದ್ದೀನಿ ಈ ಊರಿಗೆ, ಚಾರ್ಜ್ ಎಲ್ಲ ತೊಗೊಂಡು ಏನೇನು ಚೆಕ್ ಮಾಡಬೇಕು ಅದನ್ನೆಲ್ಲ ಮಾಡಿ ನಿಮ್ಮ ಹಕ್ಕುಪತ್ರನ ನಾನು ವಾಪಸ್ ಕೊಡೋಕ್ಕೆ ತುಂಬ ಪ್ರಯತ್ನ ಮಾಡ್ತೀನಿ, ಅಲ್ಲಿವರೆಗೂ ಸಮಾಧಾನ ಆಗಿರಿ, ಹೋಗಿ ಬನ್ನಿ ಅಂತ ಕೈ ಮುಗಿದು ಬಂದಿರೋ ಜನಗಳನ್ನೆಲ್ಲ ಕಳಿಸ್ತಾ ಇರ್ತಾಳೆ. ಹಾಗೆ ಮತ್ತೆ ಮಾಲಿನಿ ಗೌರಿ ಹತ್ರ ಬಂದ್ಬಿಟ್ಟು ಹೇಳ್ತಾ ಇರ್ತಾಳೆ, ಗೌರಿ ಇನ್ನು ಎಷ್ಟೊತ್ತು ಅಂತ ಇಲ್ಲೇ ಇರ್ತೀಯ, ಎಲ್ಲಿದ್ದು ವೇಸ್ಟು, ಮನೆಗೆ ಹೊರಡು ಅಂತ ಹೇಳಿ ತನ್ನ ಪಾಡಿಗೆ ತಾನು ಈ ಕಡೆ ಆಫೀಸ್ಗೆ ಬರ್ತಾ ಇರ್ತಾಳೆ. ಆದರೆ ಗೌರಿ ಮಾತ್ರ ತುಂಬ ಬೇಜಾರಾಗಿ ಅಲ್ಲೇ ನಿಂತ್ಕೋತಾಳೆ. ಹಾಗೆ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ, ನಾನು ಇದನ್ನ ಇಲ್ಲಿಗೆ ಸುಮ್ಮನೆ ಬಿಡಲ್ಲ, ಹೈಯರ್ ಅಥಾರಿಟೀಸ್ಗೆ ಕಾಲ್ ಮಾಡಿ ಏನು ಎತ್ತ ಅಂತ ನಾನು ಕರೆಕ್ಟಾಗಿರೋ ಇನ್ಫಾರ್ಮೇಷನ್ ಹಾಗೆ ಪ್ರಾಪರಾಗಿರೋ ಇನ್ಫಾರ್ಮೇಷನ್ನ ನಾನು ಕಲೆಕ್ಟ್ ಮಾಡ್ಕೊಂಡೇ ಮಾಡ್ಕೋತೀನಿ ಅಂತ ಅವಳು ಸಹ ತುಂಬ ಕೋಪದಿಂದ ಈ ಕಡೆ ಆಫೀಸ್ಗೆ ಹೊರಟು ಬರ್ತಾ ಇರ್ತಾಳೆ. ಹಾಗೆ ಅವರೆಲ್ಲ ಹೋಗೋದನ್ನು ಈ ಕಡೆ ಮೀಡಿಯಾದವರೆಲ್ಲ ಕವರ್ ಮಾಡ್ಕೋತಾ ಇರ್ತಾರೆ. ಹಾಗೆ ಮತ್ತೆ ನ್ಯೂಸಲ್ಲೆಲ್ಲ ಹೇಳ್ತಾ ಇರ್ತಾರೆ, ನೋಡಿದ್ರೆ ವೀಕ್ಷಕರೇ, ಹಾಸನದ ಗೌರಿ DC ಆಗಿದ್ರು ಇಷ್ಟು ವರ್ಷ, ಆದರೆ ಇವಾಗ ಮಾಜಿ ಗೌರಿ DC ಆಗಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಮಾಜಿ DC ಆಗಿರೋ ಗೌರಿಯವರು ಎಷ್ಟು ಹತಾಶೆಯಿಂದ ಹೋಗ್ತಾ ಇದ್ದಾರೆ ನೋಡಿ ಅಂತ ನ್ಯೂಸಲ್ಲೆಲ್ಲ ಸಹ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಶಂಕರ ಮನೆಯಿಂದ ಹೊರಟು ಬರ್ತಾ ಇರಬೇಕಾದ್ರೆ ಅವ್ರ ಮನೆ ಹತ್ರ ಈ ಕಡೆ ರುದ್ರ ಮತ್ತು ಶಿವರುದ್ರಪ್ಪ ಬಂದೇ ಬಿಡ್ತಾರೆ. ಬಂದ್ಬಿಟ್ಟು ಏ ಶಂಕರ ಅಂತ ಕೂಗ್ತಿರ್ಬೇಕಾದ್ರೆ ಶಂಕರನಿಗೆ ತುಂಬ ಆಶ್ಚರ್ಯ ಆಗ್ತಿರುತ್ತೆ. ಏನ್ಲಾ ನಿನ್ನ ಹೆಂಡ್ತಿ ಬಿಡಿಸ್ಕೊ ಬಂದಿದ್ದಾಳೆ ಅಂತ ಅಂದ್ಬಿಟ್ಟು ಗಮ್ ಅಂತ ಎಲ್ಲೋ ಹೊರಟೋಗಿ ಹೋಗ್ತಾ ಇದೆಯಾ ಅಂತ ಅನ್ಬೇಕಾದ್ರೆ ರುದ್ರ, ಹ್ಞೂ ಅಪ್ಪಯ್ಯ ಒಳ್ಳೆ ಪರ್ಫ್ಯೂಮ್ ಹಾಕೊಂಡು ಎಲ್ಲೋ ಹೋಗ್ತಾ ಇದ್ದೇನೆ, ತುಂಬ ಫ್ರೆಶ್ ಆಗಿ ಹೋಗ್ತಿದ್ದಾನೆ ಅಂತ ಟೀಸ್ ಮಾಡ್ತಾ ಇರ್ತಾನೆ. ಹಾಗೆ ಶಿವರುದ್ರಪ್ಪ ನಗಾಡ್ಕೊಂಡು ಹೇಳ್ತಾ ಇರ್ತಾನೆ, ಅಲ್ಲ ಕಣ್ಲ, ಜೈಲಲ್ಲಿ ಮುದ್ದೆ ಮರಿಬೇಕಾಯ್ದು ನೀನು, ಅಂಥದ್ರಲ್ಲಿ ನಿನ್ನ ಹೆಂಡ್ರು ಆ ಜಡ್ಜು ಕೈ ಕಾಲು ಹಿಡಿದು ಬೇಲ್ ತೊಗೊಂಡು ಹೆಂಗೋ ನಿನ್ನನ್ನು ಬಿಡಿಸ್ಕೊಬಂದ್ಲು, ಅದಕ್ಕೆ ನೀನು ಮೆರಿತಿದ್ದೀಯ ಅಲ್ವಾ ಅಂತ ಅಂದಾಗ, ಹೌದಪ್ಪಯ್ಯ ಇವನು ತುಂಬ ಶಾನೆ ಮೆರಿತಿದ್ದಾನೆ ಅಂತ ರುದ್ರ ನಗಾಡ್ತಾ ಇರ್ತಾನೆ. ಆದರೆ ಇನ್ನು ಮುಂದೆ ನೀನು ಈ ರೀತಿ ಮೆರೆಯೋಕ್ಕಾಗಲ್ಲ ಬಿಡು ಅಂತ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ. ಹಾಗೆ ಇನ್ಮೇಕೆ ನೀನು ಮೆರೆಯೋಕ್ಕಾಗಲ್ಲ, ಯಾಕೆ ಅಂತಂದರೆ ನಿನ್ನ ಹೆಂಡ್ರ ಕೆಲಸ ಹೋಗ್ತಾ ಇದೆ ಅಂತ ಅಂದಾಗ ಶಂಕರನಿಗೆ ತುಂಬ ಶಾಕ್ ಆಗ್ತಿರುತ್ತೆ. ಏನ್ಲ ಹೇಳ್ತಿದ್ಯಾ ಅಂತ ಅಂದಾಗ, ದಿಟ ಕಂಡ್ಲ, ನಾನು ದಿಟನೇ ಹೇಳ್ತಾ ಇದ್ದೀನಿ, ನಿನ್ನ ಹೆಂಡ್ರು ಗೌರಿ ಇನ್ಮೇಲೆ DC ಅಲ್ಲ XDC ಅಷ್ಟೇ ಅಂತ ನಗಾಡ್ತಾ ಇರಬೇಕಾದ್ರೆ ಏನ್ಲ ಏನ್ಲ ಮಾತಾಡ್ತಿದ್ದೀರಾ ಅಂತ ಅನ್ಬೇಕಾದ್ರೆ ಇರೋದನ್ನೇ ಹೇಳ್ತಾ ಇದ್ದೀವಿ, ಅಲ್ಲ ಅಪ್ಪಯ್ಯ ಇನ್ಮೇಲೆ ಇವನ ಹೆಂಡ್ರು ಇಲ್ಲೇ ಇರ್ತಾಳೆ, ಇವನ ಜೊತೆಲೇ ಇರ್ತಾಳೆ, ಆದರೆ ಇವನ ಹೆಂಡತಿಯಾಗಿರಲ್ಲ, ಹಾಗೆ DC ಅಂತೂ ಅಲ್ವೇ ಅಲ್ಲ ಅಂತ ನಗಾಡ್ತಿರ್ಬೇಕಾದ್ರೆ ನಾಲ್ಗೆ ಮೇಲೆ ಬಿಗಿ ಹಿಡ್ದು ಮಾತಾಡ್ರಲ್ಲ ಅಂತ ಬೈತಿರ್ಬೇಕಾದ್ರೆ ಏನ್ಲ ಅವನು ಬೈತಿದೀಯಾ, ನಿನ್ನ ಕೈಲಿ ಏನು ಕಿಸಿಯೋಕ್ಕಾಗಲ್ಲ ಬಿಡ್ಲ ಅಂತ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ನಗಾಡ್ಕೊಂಡು, ಇಷ್ಟು ದಿನ ಎಂಡ್ರು DC ಆಗಿದ್ಲು ಅಂತ ಮೆರೀತಿದ್ದೆ ಅಲ್ವಾ, ಈಗ ಏನು ಮಾಡೋಕ್ಕೆ ಕೆಲಸ ಇಲ್ಲ, ಒಂದು ಕೆಲಸ ಮಾಡು, ಈ ಕವಡೆ ಕೊಡ್ತೀನಿ ಕೂತ್ಕೊಂಡು ಆಟಾಡಿ ಇಬ್ಬರು ಅಂತ ಕವಡೆ ಕೊಟ್ಬಿಟ್ಟು ಇಬ್ಬರು ಹೊರಟು ಹೋಗ್ತಾ ಇದ್ರೆ ಈ ಕಡೆ ಶಂಕರನಿಗೆ ತುಂಬ ಕೋಪ ಬರ್ತಾ ಇರುತ್ತೆ.
ಅಲ್ಲ, ಗೌರಿಗೆ ಟ್ರಾನ್ಸ್ಫರ್ ಅಂತ ಹೇಳ್ತಾಯಿದ್ರು, ಅದೆಂಗೆ ಈಗ ಸಸ್ಪೆನ್ಷನ್ ಆಗಿದೆ, ಅದೇನಾಗಿದೆ ಅಂತ ನಾನು ಹೋಗಿ ಮೊದಲು ನೋಡಬೇಕು ಅಂತ ತುಂಬ ಟೆನ್ಷನಿಂದ DC office ಕಡೆ ಶಂಕರ ಬರ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ DC Gauri ಈ ಕಡೆ ಡ್ಯೂಟಿಗೆ ಬಂದುಬಿಟ್ಟು ಮಾತಾಡ್ತಾ ಇರ್ತಾಳೆ ಹೈಯರ್ ಅಥಾರಿಟಿ ಹತ್ರ. ಏನು ಸರ್ ನನ್ನನ್ನು ಸಸ್ಪೆಂಡ್ ಮಾಡಿದಿರಲ್ಲ, ವಿತೌಟ್ ಪರ್ಮಿಷನ್ ಇಲ್ದಲೇ ಯಾವ ರೀತಿ ಮಾಡಿದ್ರಿ ಅಂತ ಅಂದಾಗ, ಇಲ್ಲ ನೀವು ಆಗಿದ್ದೀರಾ ಅಂತ ಹೇಳ್ಬೇಕಾದ್ರೆ, ಸರಿ ಸರ್ ನನ್ನನ್ನು ಸಸ್ಪೆಂಡ್ ಮಾಡಿದ್ದೀರಾ, ಆದರೆ ಒಂದು ಪ್ರಾಪರ್ ರೀಸನ್ ಕೊಡಿ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಪ್ರಾಪರ್ ರೀಸನ್ ಕೊಡ್ದಲೆ ನಾನಂತೂ ಇಲ್ಲಿಂದ ಹೋಗಲ್ಲ ಅಂತ ಮಾತಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಮಾಲಿನಿ ಅವ್ಳ ಫೋನ ಕಿತ್ಕೊಂಡು ಕಟ್ ಮಾಡಿಬಿಟ್ಟು, ಹಾಯ್ ಗೌರಿ ಹೇಗಿದೀಯಾ, ಬರಬೇಕಾದ್ರೆ ನೀವು ಕಿರಿಕಾಗಿ ಇಂಟ್ರಡಕ್ಷನ್ ಆಗಿಬಿಡ್ತು ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಹೋಗಲಿ ಬಿಡು, ಏನು ಮಾಡೋಕ್ಕಾಗುತ್ತೆ, ಏನು ಗೊತ್ತಾ ನನಗೆ ನಿನ್ನೆ ತಾನೇ ಆರ್ಡ್ರ್ ಕಾಫಿ ಬಂದುಬಿಟ್ಟು ಅದು ನೋಡಿದ ತಕ್ಷಣ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದಲೇ ಫಸ್ಟ್ ಫ್ಲೈಟಲ್ಲೇ ನಾನು ಬಂದುಬಿಟ್ಟೆ, ಅನ್ಫಾರ್ಚುನೇಟ್ಲಿ ನಿನ್ನನ್ನು ಮೀಟ್ ಮಾಡೋಂಗಾಯ್ತು ಅಂತ ಅನ್ಬೇಕಾದ್ರೆ ಗೌರಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಮತ್ತೆ ಮಾಲಿನಿ ಹೇಳ್ತಾ ಇರ್ತಾಳೆ, ಈ ಊರು ಈ ವಾತಾವರಣ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಲ್ವಾ ಅಂತ ಅನ್ಬೇಕಾದ್ರೆ ಗೌರಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಆರಾಮಾಗಿದ್ದೀಯಾ, ನೀನು ಆರಾಮಾಗೇ ಇರ್ತೆ ಬಿಡು, ಯಾಕೆ ಅಂತಂದರೆ ಈ ಊರಿನ ವಾತಾವರಣ ಅಷ್ಟು ಚೆನ್ನಾಗಿದೆ ಅಂತ ಮಾಲಿನಿ ಹೇಳ್ತಾ ಇರ್ತಾಳೆ. ಹಾಗೆ ಓಕೆ, ಇವಾಗ ವರ್ಕ್ ಬಗ್ಗೆ ನಾನು ಮಾತಾಡ್ತೀನಿ, ಯಾವ್ಯಾವ ಕೆಲಸ ಏನೇನಿದೆ ಅಂತ ಅದನ್ನು ನನಗೆ ಹೇಳು, ನೀನು ಮುಗಿಸ್ಲೇಬೇಕು ಅಂತ ಏನು ಪ್ರೆಷರ್ ನಾನು ಹಾಕಲ್ಲ. ಹಾಗೆ ಎಷ್ಟು ಇಂಪಾರ್ಟೆಂಟು ಫೈಲ್ ಆಗಿದ್ರೂ ಪರವಾಗಿಲ್ಲ, ಅದನ್ನು ನಾನು ನೋಡ್ಕೋತೀನಿ, you don't worry, I will manage everything. ಒಂದು ಏನು ಗೊತ್ತಾ, ನಿನಗೆ ಆರ್ಡರ್ ಕಾಪಿ ಬಂದಿರ್ಬೋದು ಅಂತ ಅನ್ಸುತ್ತೆ, ಯಾಕೆ ಅಂತಂದರೆ ನಿನಗೆ ಅನುಮಾನ ಇತ್ತಲ್ಲ, ಇವಾಗ ಡೌಟು ಕ್ಲಿಯರ್ ಆಯಿತಾ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಹೇಗಿದ್ರು ಇವಾಗ ಆರಾಮಾಗಿದ್ಯಾ, ಮನೆಗೆ ಹೋಗಿ ರಿಲ್ಯಾಕ್ಸ್ ಮಾಡು ಅಂತ ಅಂದ್ಬಿಟ್ಟು ಎದ್ದಾಳೆ ಅಂತ ಅಂದಾಗ ಗೌರಿ ಕೋಪದಿಂದ ಅವಳ ಮುಖನ ನೋಡ್ತಿರ್ಬೇಕಾದ್ರೆ ಎದ್ದಾಳೆ ಗೆಟಪ್ ಅಂತ ಅಂದ ತಕ್ಷಣ ಗೌರಿಗೆ ತುಂಬ ಶಾಕ್ ಆಗ್ತಿರುತ್ತೆ. ಅಲ್ಲಿರೋ ಸ್ಟಾಫ್ ಎಲ್ಲ ಎದ್ದು ನಿಂತ್ಕೊಬಿಡ್ತಾರೆ. ಹಾಗೆ ಗೌರಿ ತುಂಬ ಕೋಪದಿಂದ ಮಾಲಿನಿ ಅಂತ ಅನ್ಬೇಕಾದ್ರೆ, ಮೇಡಮ್ ಮಾಲಿನಿ ಮೇಡಮ್ ಅಂತ ಕರಿಬೇಕು, ನಿನಗೆ ಕಾಮನ್ ಸೆನ್ಸ್ ಇಲ್ವಾ ಅಂತ ಬೈತಾ ಇರ್ತಾಳೆ. ಹಾಗೆ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು ಅನ್ನೋದು ನಿನಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತಲ್ವಾ, I hope your understand ಅಂತ ಹೇಳ್ಬಿಟ್ಟು ಗೌರಿ ಸಿಟ್ ಮೇಲೆ ಈ ಕಡೆ DC Malini ಕೂತ್ಕೋತಾ ಇರ್ತಾಳೆ. ಹಾಗೆ you better understand, you go leave now ಅಂತ ಹೇಳ್ತಾ ಇರಬೇಕಾದ್ರೆ ಗೌರಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಶಿವರುದ್ರಪ್ಪ ಮತ್ತು ರುದ್ರ ಇಬ್ಬರು ಸಹ ಫ್ಲವರ್ ಬೊಕ್ಕೆ ತಗೊಂಡು DCಗೆ welcome ಮಾಡೋಕ್ಕೆ ಅಂತ ಬರ್ತಾ ಇರ್ತಾರೆ. ಆವಾಗ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಬಾರ್ಲ ರುದ್ರ ಬೇಗ ಹೋಗಿ welcome ಮಾಡೋಣ, ಹಾಸನಿಗೆ ಹೊಸ DC ಬಂದಿದ್ದಾರೆ ಅಂತ ಅನ್ಬೇಕಾದ್ರೆ, ಹೌದು ಅಪ್ಪಯ್ಯ, ಕೋಟಿ ಕೋಟಿ ಖರ್ಚು ಮಾಡಿ ನಾವು ಅವ್ರನ್ನ ಇಲ್ಲಿ ಕರ್ಸ್ಕೊಂಡಿದ್ದೀವಿ ಅಂತ ಅಂದಮೇಲೆ ನಾವು ಹೇಳ್ದಂಗೆ ನಮ್ಮ ಕೆಲಸನ ಮಾಡ್ಕೊಡ್ಬೇಕು, ಬಾ welcome ಮಾಡೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ರುದ್ರ ಹೇಳ್ತಾ ಇರ್ತಾನೆ, ನಾವು welcome ಮಾಡೋದು ನೋಡಿ ಅವಮ್ಮ ಬೆಚ್ಚಿ ಬೀಳಬೇಕು, ಹಾಗೆ ಬೆಚ್ಚಿ ಬಿದ್ದುಬಿಟ್ಟು ನಾವೇನೇನು ಹೇಳ್ತೀವಿ ಎಲ್ಲ ಕೆಲಸನೂ ಮಾಡಲೇಬೇಕು ಅಪ್ಪಯ್ಯ ಅಂತ ಅನ್ಬೇಕಾದ್ರೆ, ಹೌದು ಮತ್ತೆ ಕೋಟಿ ಕೋಟಿ ಖರ್ಚು ಮಾಡಿಲ್ವಾ ಅಂದಮೇಲೆ ಅವಳು ಮಾಡೇ ಮಾಡ್ಕೊಡ್ತಾಳೆ, ಬಾರ್ಲ ರುದ್ರ ಹೋಗೋಣ ಅಂತ ಸ್ಪೀಡಾಗಿ ಹೋಗ್ತಾ ಇರ್ತಾನೆ. ಹಾಗೆ ಮತ್ತೆ ರುದ್ರ ಹೇಳ್ತಾ ಇರ್ತಾನೆ, ಅಪ್ಪಯ್ಯ ಹೋದ ತಕ್ಷಣ ನಾವು ಆ ಅಮ್ಮನ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಣ ಅಂತ ಅನ್ಬೇಕಾದ್ರೆ, ಉಕ್ಕಂಡ್ಲ ನೀನು ಹೇಳ್ತಿರೋದು ಕರೆಕ್ಟಾಗಿದೆ, ಆ MLA ಏನೋ ಅಂದ ಅಂತವ ಎಗ್ಗ ಮುಗ್ಗೆ ಉಗ್ದಾಕಿದ್ದಾಳೆ, ಯಾರು ಇರಲಿ ಬಿಡಲಿ ನೋಡ್ದಲೇ ಸಹ ಬೈದಿದ್ದಾಳೆ ಅಂತ ಅಂದಾಗ, ಹೌದಪ್ಪಯ್ಯ, ಆ ಥರ ಸ್ಟ್ರಿಕ್ಟ್ ಅವಳು, ಹಾಗಾದರೆ ನಮಗೆ ಯಾರಾಗಲ್ಲ, ಆ ಯಮ್ಮನಿಗೂ ಯಾರೂ ಆಗಲ್ಲ ಅಂತ ಅನಿಸುತ್ತೆ ಅಂತ ಅಂದಾಗ, ಅದೇನೋ ಗಾದೆ ಇದೆಯಲ್ಲ, ಶತ್ರುವಿನ ಶತ್ರು ನಮಗೆ ಮಿತ್ರ ಅಂತ, ಕರೆಕ್ಟಾಗಿದೆ ನೋಡು, ಒಳ್ಳೆ ಡಿಸಿನ ನಾವು ಕರೆಸ್ಕೊಂಡಿದ್ದೀವಿ ಅಂತ ಇಬ್ಬರು ನಗಾಡ್ತಾ ಇರ್ತಾರೆ. ಹಾಗೆ ಮತ್ತೆ ರುದ್ರ ಹೇಳ್ತಾ ಇರ್ತಾನೆ, ಈ ಮಾಲಿನಿ ಮೇಡಮ್ನ ಇಟ್ಕೊಂಡು ಪ್ರತಿದಿನ ಈ ಶಂಕರ ಮತ್ತು ಗೌರಿಗೆ ಒಂಥರ ನರಳೋ ರೀತಿ ಮಾಡಬೇಕು, ಅದರಲ್ಲೂ ಒಂಥರ ಖುಷಿ ಇದೆ ಅಂತ ಅಂದಾಗ, ನೀನು ಹೇಳ್ದಂಗೆ ಮಾಡೋಣ ಬಾರ್ಲಾ ನಡಿಲ ಬೇಗ ಹೋಗೋಣ ಅಂತ ಇಬ್ಬರು ಸಹ ಬರ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ DC Gauri ತುಂಬ ಕೋಪ ಮಾಡ್ಕೊಂಡು ಮಾಲಿನಿ ಹತ್ರ ಹೇಳ್ತಾ ಇರ್ತಾಳೆ, ನೋಡು ಮಾಲಿನಿ, ನನಗೆ ಪ್ರಾಪರ್ ರೀಸನ್ ಗೊತ್ತಿಲ್ಲದೆ ನಾನು ಹೋಗಲ್ಲ ಇಲ್ಲಿಂದ ಅಂತ ಅನ್ಬೇಕಾದ್ರೆ, ಏನು ನಿನಗೆ ರೀಸನ್ ಬೇಕಾ, ಪ್ರಾಪರ್ ರೀಸನ್ ಬೇಕಾ? ನಿನ್ನ ವೈಯಕ್ತಿಕ ವಿಚಾರಕ್ಕೆ ಅಂದರೆ ನಿನ್ನ ಗಂಡನ ಬೇಲ್ ಕೊಡ್ಸೋಕ್ಕೋಸ್ಕರ, ನಿನ್ನ ಪರ್ಸ್ನಲ್ ಕೆಲಸಕ್ಕೆ, ಈ ಥರ ಕೆಲಸ ಕಾರ್ಯಗಳಿಗೋಸ್ಕರ ನಿನ್ನ ಅಧಿಕಾರನ ದುರುಪಯೋಗ ಪಡಿಸ್ಕೊಂಡಿದ್ದೀಯ, ಅದಕ್ಕೆ ನಿನ್ನನ್ನು ಸಸ್ಪೆಂಡ್ ಮಾಡಿದ್ದಾರೆ ಅಂತ ಅಂದಾಗ ಅವಳಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಇದು ತಪ್ಪಲ್ವಾ ಅಂತ ಮಾಲಿನಿ ಹೇಳ್ತಾ ಇರಬೇಕಾದ್ರೆ, ನನ್ನ ಪರ್ಸ್ನಲಾಗಿ ನೀನು ಮಾತಾಡ್ತಿದ್ದೀಯಾ ಅಂತ ಗೌರಿ ವಾರ್ನ್ ಮಾಡ್ತಾ ಇರ್ತಾಳೆ. ಪರ್ಸ್ನಲಾಗೋಸ್ಕರ ನೀನು ಅಧಿಕಾರನ ಬಳಸ್ಕೊಂಡಿದ್ದೀಯಾ, ನೀನು ಕಡೆ ಪರ್ಸ್ನಲಾಗಿ ಮಾತಾಡ್ತಿರೋದು ಅಂತ ಇವಳು ಸಹ ಆವಾಜ್ ಆಗ್ತಾ ಇರ್ತಾಳೆ. ಹಾಗೆ ಮಾಲಿನಿ ಹೇಳ್ತಾ ಇರ್ತಾಳೆ, ಈಗೇನು ಆರ್ಡರ್ಸ್ನ ನೀನು ಒಬ್ಬೆ ಮಾಡ್ಕೋತೀಯೋ ಹಾಗೆ ಹೀಗೆ ನಿಂತ್ಕೋತೀಯೋ ಅಂತ ಅನ್ಬೇಕಾದ್ರೆ, ನಿನ್ನ ಮಾತೆ ಮೇಲೆ ನನಗೆ ನಂಬಿಕೆ ಇಲ್ಲ ಅಂತ ಅನ್ಬೇಕಾದ್ರೆ ನಾನು ಯಾರನ್ನೂ ನಂಬಿಸೋ ಅವಶ್ಯಕತೆ ನನಗಿಲ್ಲ ಅಂತ ಅಂದ್ಬಿಟ್ಟು ಈ ಕಡೆ ಕಾಲಿಂಗ್ ಬೆಲ್ನ ರಿಂಗ್ ಮಾಡಿದ ತಕ್ಷಣ ಈ ಕಡೆ DCPA ಬಂದೇ ಬಿಡ್ತಾನೆ. ಮೇಡಮ್ ಅಂತ ಅನ್ಬೇಕಾದ್ರೆ ಮಾಲಿನಿ ಕಣ್ಕಂಡು ಬಿಡ್ತಿರ್ತಾಳೆ. ಸಾರಿ ಮೇಡಮ್ ಅಂದ್ಬಿಟ್ಟು ಹೇಳಿ ಮೇಡಮ್ ಅಂತ MLA P ಇದ್ದಾರಲ್ಲ ಅವ್ರನ್ನ ಸ್ವಲ್ಪ ಕರೀರಿ, ಹಾಗೆ ಅನವಶ್ಯಕವಾಗಿ ಯಾರು ನನ್ನ ಆಫೀಸಲ್ಲಿ ನಿಂತ್ಕೊಳ್ಳೋದು ನನಗೆ ಸರಿ ಇಲ್ಲ, ಅವ್ರನ್ನ ಹೊರಗಡೆ ಕಳಿಸಿ ಅಂತ ಅಂದಾಗ ಈ ಕಡೆ PA ಏನು ಮಾತಾಡೋಕ್ಕಾಗದೆ ಮೇಡಮ್ ಅಂತ ಕೈ ಮುಗಿದು ಗೌರಿ ಕಡೆ ನೋಡ್ತಾ ಇರಬೇಕಾದ್ರೆ ಬೇಜಾರು ಮಾಡ್ಕೊಂಡು ಹೊರಟು ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ನಿಲ್ಲು ಒಂದು ನಿಮಿಷ ಅಂತ ಹೇಳ್ಬಿಟ್ಟು ಅವಳು ಗೌರಿ IAS ಅಂತ ಇರೋ ಬೋರ್ಡ್ನ ತಗೋಬಿಟ್ಟು, ಇದರ ಅವಶ್ಯಕತೆ ಏನಿಲ್ಲ, ಇಲ್ಲಿಗೆ ಕೆಲಸ ಮುಗೀತು ಅಂತ ಅನಿಸುತ್ತೆ, ತುಂಬ ಕಷ್ಟಪಟ್ಟು ಓದಿ ಇದನ್ನು ಪಡ್ಕೊಂಡಿದ್ದೀಯಾ, ಮನೇಲಿದ್ದು ರಿಲ್ಯಾಕ್ಸ್ ಆಗಿರು, ನೆನಪಾಗುತ್ತೆ ಅವಾಗವಾಗ, ನೆನಪಾದಾಗ ಇದನ್ನು ನೋಡ್ಕೊತ ಕೈ ಕೊಟ್ಟು ಕಳಿಸ್ತಿರ್ಬೇಕಾದ್ರೆ ಗೌರಿ ತುಂಬ ಅಂದರೆ ತುಂಬ ಕಣ್ಣೀರು ಹಾಕ್ಕೊಂಡು ಹೊರಗಡೆ ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಂಕರನೂ ಸಹ ಹೊರಗಡೆ ನಿಂತ್ಕೊಂಡು ಟೆನ್ಷನಿಂದ ಓಡಾಡ್ತಿರ್ಬೇಕಾದ್ರೆ ಶಂಕರನ ನೋಡಿ ತುಂಬ ಅಂದರೆ ತುಂಬ ಕಣ್ಣೀರು ಹಾಕ್ಕೊಂಡು ಓಡೋಡಿ ಬಂದು ಶಂಕರನ ಹಗ್ ಮಾಡಿಕೊಂಡು ಅಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ MLA P ಬಂದಾಗ ಅವನು ನಿಂತ್ಕೊಂಡು ಎದುರ್ಕೊಂಡಿರ್ಬೇಕಾದ್ರೆ ಕೂತ್ಕೊಳ್ಳಿ ಅಂತ ಮಾಲಿನಿ ಹೇಳ್ತಾ ಇರ್ತಾಳೆ. ಪರವಾಗಿಲ್ಲ ಮೇಡಮ್ ಅಂತ ಅನ್ಬೇಕಾದ್ರೆ ಕೂತ್ಕೊಳ್ರಿ ನಾನೇನು ಮಾಡಲ್ಲ ಅಂತ DC Malini ಹೇಳ್ತಿರ್ಬೇಕಾದ್ರೆ ಕೂತ್ಕೋತಾಳೆ. ನೋಡ್ರಿ, ನೀವು ಒಬ್ಬ ಸರ್ಕಾರಿ ಅಧಿಕಾರಿ ಅಂತ ಕರೆದು ನಾನು ಇಲ್ಲಿ ಮಾತಾಡ್ತಿದ್ದೀನಿ, ನಿಮ್ಮ MLA ಇದ್ದಾರಲ್ಲ ಅವರಿಗೆ ಬುದ್ಧಿನೂ ಇಲ್ಲ ಏನೂ ಇಲ್ಲ, ಸ್ವಲ್ಪ ಅರ್ಥ ಆಗೋ ರೀತಿ ಹೇಳಿ, ಏನಾದರೂ ಇನ್ನೊಂದು ಸಲ ಈ ಥರ ಮಾಡಿದರೆ ಏನು ಮಾಡಬೇಕು ಅದೇ ರೀತಿ ಆಕ್ಷನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಕಳಿಸಿ ಹೋಗಿ ನೀವಿನ್ನು ಇನ್ಮೇಲೆ ಹುಷಾರಂತ ಹೇಳಿ ಕಳಿಸ್ತಾ ಇರ್ತಾಳೆ. ಹಾಗೆ ಗೌರಿ ಕಣ್ಣೀರು ಹಾಕೊಂಡು ಶಂಕರನ ಹಗ್ ಮಾಡ್ಕೊಂಡು ಅಳ್ತಿರ್ಬೇಕಾದ್ರೆ ಸಮಾಧಾನ ಮಾಡ್ಕೋ ಗೌರಿ, ಏನಾಯಿತು ಅಂತ ಅಂದಾಗ ಶಂಕರವರೇ ನನ್ನನ್ನು ಸಸ್ಪೆಂಡ್ ಮಾಡಿದ್ರಂತೆ ಅಂತ ಅಂದಾಗ ಅವನಿಗೂ ಸಹ ಶಾಕ್ ಆಗ್ತಾ ಇರುತ್ತೆ. ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಲಿಲ್ವಂತೆ, ನನ್ನ ಅಧಿಕಾರನ ದುರುಪಯೋಗ ಮಾಡ್ಕೊಂಡಂತೆ, ಅದಕ್ಕೆ ಇವರು ಸಸ್ಪೆಂಡ್ ಮಾಡಿದ್ದಾರೆ ಅಂತ ಅಂದಾಗ ಈ ಕಡೆ ಶಂಕರನಿಗೆ ಸಹ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಮತ್ತೆ ಗೌರಿ ಕಣ್ಣೀರು ಹಾಕೊಂಡು ಹೇಳ್ತಿದ್ದಾರೆ, ನನ್ನನ್ನು ಸಸ್ಪೆಂಡ್ ಮಾಡಿದ್ರಂತೆ, ಇನ್ಮೇಲೆ ಈ ಪೊಸಿಷನಲ್ಲಿ ನಾನು ಮುಂದುವರೆಯೋಕ್ಕಾಗಲ್ವಂತೆ ಅಂತ ಕೆಳಗಡೆ ಕುಸ್ದು ಬಿದ್ದಾಗ ಶಂಕರನಿಗೆ ಶಾಕ್ ಆಗ್ತಾ ಇರುತ್ತಂತೆ.
ನನ್ನ ಪ್ರಾಮಾಣಿಕತೆನ ಇವರು ಅಪ್ರಾಮಾಣಿಕತೆ ಅಂತ ದುರುಪಯೋಗ ಮಾಡಿಕೊಂಡು ಆ ರೀತಿ ಬಿರುದು ಕೊಟ್ಬಿಟ್ರು ಶಂಕರವರೇ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಇದೇನಾ ಈ ಸಿಸ್ಟಮು, ನನಗೆ ಮತ್ತು ನನ್ನ ಪ್ರಾಮಾಣಿಕತೆಗೆ ಈ ಥರನ ಮರ್ಯಾದೆ ಕೊಡೋದು ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಶಂಕರ ಸಮಾಧಾನ ಮಾಡ್ತಾ ಇರ್ತಾನೆ. ಎದ್ದಾಳು ಗೌರಿ, ಇಲ್ಲಿಂದ ಎದ್ದಾಳು ಅಂತ ಅನ್ಬೇಕಾದ್ರೆ, ಇಲ್ಲ ನನಗೆ ಎಲ್ಲೂ ಬರಲ್ಲ, ನನಗೆ ಪ್ರಾಪರ್ ರೀಸನ್ ಗೊತ್ತಾಗೋವರೆಗೂ ನಾನು ಬರಲ್ಲ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಪ್ಲೀಸ್ ಸಮಾಧಾನ ಮಾಡ್ಕೋ, ಬಾ ಹೋಗೋಣ ಅಂತ ಕರಿತಾ ಇರ್ತಾನೆ. ಹಾಗೆ ಗೌರಿ ಮತ್ತೆ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ನಾನು ನಿಮ್ಮನ್ನು ಬಿಡಿಸಿದ್ದೆ ದೊಡ್ಡ ತಪ್ಪಾಗಿದೆ ಅಲ್ಲ, ನಾನು ಗೃಹಿಣಿಯಾಗಿ ನಿಮ್ಮ ಹೆಂಡತಿಯಾಗಿ ನನ್ನ ಕರ್ತವ್ಯನ ನಾನು ಮಾಡಿದ್ದೀನಿ, ಅದರಲ್ಲೂ ಕಷ್ಟಪಟ್ಟು ಓದಿ ಲಾಯರಾಗಿ ಅವ್ರ ಹತ್ರ ಕಾಡಿ ಬೇಡಿ ತಾನೇ ನಾನು ಬೇಲ್ನ ತಗೊಂಡಿದ್ದು, ಅಂಥದ್ರಲ್ಲಿ ನನ್ನ ಅಧಿಕಾರನ ನಾನೆಲ್ಲ ದುರುಪಯೋಗ ಪಟ್ಕೊಂಡೆ, ಇವರೆಲ್ಲ ನನಗೆ ಈ ರೀತಿ ಬಿರುದು ಕೊಟ್ಟಿದ್ರಲ್ಲ, ನಾನೇನು ಮಾಡಲಿ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ದಯವಿಟ್ಟು ಸಮಾಧಾನ ಮಾಡ್ಕೋ, ಬಾ ಹೋಗೋಣ ಗೌರಿ ಅಂತ ಕರೀತಿದ್ರೆ ಈ ಕಡೆ ನಾನು ಬರಲ್ಲ, ಯಾವ ರೀತಿ ಸಮಾಧಾನ ಮಾಡ್ಕೊಳ್ಳಿ ಅಂತ ಅಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಬೀದಿಗೆ ಬಿದ್ದಿದ್ದ ಗೌರಿನ ನೋಡಿಕೊಂಡು ಈ ಕಡೆ ರುದ್ರ ಮತ್ತು ಶಿವರುದ್ರಪ್ಪ ಇಬ್ಬರು ಸಹ ನಗಾಡ್ತಾ ಇರ್ತಾರೆ. ಹಾಗೆ ಮತ್ತೆ ರುದ್ರ ನಗಾಡ್ಕೊಂಡು ಹೇಳ್ತಾ ಇರ್ತಾನೆ, ಹಲೋ ಮೇಡಮರೇ, ಹ್ಯಾಪಿ ಕೆಲಸ ಕಳ್ಕೊಂಡಿದ್ದೆ ಅಂತ ನಗಾಡ್ಕೊಂಡು, ಹಾಗೆ ಈ ಕಡೆ ಶಿವರುದ್ರಪ್ಪ ಕೆಲಸ ಕಳ್ಕೊಂಡಿದ್ದು ಡೇ ಅಂತ ನಗಾಡ್ತಿರ್ಬೇಕಾದ್ರೆ ಇಂಗ್ಲೀಷ್ ಅಪ್ಪಯ್ಯ, ಇಂಗ್ಲೀಷ್ ನಮಗೂ ಮಾತಾಡೋಕ್ಕೆ ಬರುತ್ತೆ ಅಂತ ರುದ್ರ ಹೇಳ್ತಾ ಇರ್ತಾನೆ. ಏನು ತುಂಬ ಕೋಪ ಬರ್ತಿದೆ ಶಂಕರ, ನಿನ್ನ ಕೈಲಿ ಏನು ಕಿಸೆಯೋಕ್ಕಾಗಲ್ಲ ಬಿಡು, ಇಷ್ಟು ದಿನ ನಿಮಗೆ ಟೈಮ್ ಚೆನ್ನಾಯಿತು ಅದಕ್ಕೆ ಮೆರಿತಾ ಇದ್ರಿ, ಈಗ DC madam ಬೇರೆ ಕೆಲಸ ಕಳ್ಕೊಂಡು ಈ ಥರ ಕೂತಿದ್ದಾಳೆ, ಬೀದಿ ಪಾಲಾಗಿದ್ದಾಳೆ, ಇಲ್ಲಿ ಬೇರೆ DC ಮುಂದೆ ನಿಂತಿದ್ದೀರಾ, ಏನಾದರೂ ಉಸಿರು ಬಿಟ್ಟರೆ ಏನು ಮಾಡ್ತಾಳೆ ಅಮ್ಮ ಅಂತ ನಿಮಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ಕೊಂಡು ನಗಾಡ್ತಿರ್ಬೇಕಾದ್ರೆ ಗೌರಿ ತುಂಬ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ರುದ್ರ, ಏನೇ ಗೌರಿ ಅಧಿಕಾರ ಇದೆ ಅಂತ ನನ್ನ ಕೆನ್ನೆಗೆ ಹೊಡೆದಿಲ್ಲ ಮೊನ್ನೆಯ, ಇವಾಗ ಹೊಡಿಬಾ ನಾನು ನೋಡ್ತೀನಿ, ಅಧಿಕಾರದಿಂದ ಮೆರೀತಿದ್ದೆ ಅಲ್ವಾ, ಅದಕ್ಕೋಸ್ಕರ ನಿನಗೆ ಯಾವ ಥರ ರಿಟರ್ನ್ ಗಿಫ್ಟ್ ಕೊಟ್ಟೆ ನೋಡು, ನಾನು ಈಗ ಬಂದಿದ್ರಲ್ಲ DC, ಆ ಮೇಡಮ್ನ ಕೋಟಿ ಕೋಟಿ ಖರ್ಚು ಮಾಡಿ ನಾನೇ ಕರೆಸಿದ್ದು ಅಂತ ಅಂದಾಗ ಶಂಕರನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಏನವ್ವ ಅಧಿಕಾರ ಇದೆ ಅಂತ ಮೆರಿತಿದ್ದೆಲ್ಲ, ಇವಾಗ ನೋಡು ಬೀದಿ ಪಾಲಾದೆ ಅಂತ ಹೇಳ್ಕೊಂಡು ಮತ್ತೆ ನಗಾಡ್ತಾ ಇರ್ತಾರೆ. ಹಾಗೆ ಬರ್ಲ ಇವಳ ಹತ್ರ ಏನು ನಾವು ಮಾತಾಡೋದು, ನಮ್ಮ ಮಾತುಕತೆ ಏನಾದರೂ ಒಳಗಡೆ ಅಂತ ಶಿವರುದ್ರಪ್ಪ ರುದ್ರನ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಇವರಿಬ್ಬರು ಕಣ್ಣೀರು ಹಾಕೊಂಡು ಹಾಗೆ ನಿಂತ್ಕೋತಾರೆ. ಇನ್ನೊಂದು ಕಡೆ DC ರೂಮಿಗೆ ಡೈರೆಕ್ಟಾಗಿ ಶಿವರುದ್ರಪ್ಪ ಮತ್ತು ರುದ್ರ ಇಬ್ಬರು ನುಗ್ಗಿಬಿಟ್ಟು ಹೇಳ್ತಾ ಇರ್ತಾರೆ, ನಮಸ್ಕಾರ ನಮಸ್ಕಾರ ಹಾಸನದ DC ಮೇಡಮ್ಗೆ ನಮಸ್ಕಾರ ಅಂತ ಹೇಳ್ತಾ ಇರಬೇಕಾದ್ರೆ ಮಾಲಿನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಮತ್ತೆ ರುದ್ರ ಹೇಳ್ತಾ ಇರ್ತಾನೆ, ಏನು ಗೊತ್ತಾ ಮೇಡಮ್, ಹಾಸನಕ್ಕೆ ಹೊಸ DC ಬಂದಿದ್ದಾರೆ, ಅವ್ರ ಹೆಸರು ಮಾಲಿನಿ ಅಂತ ಗೊತ್ತಾಯಿತು, ಏನೋ ಹಳೆ ಹೆಂಗ್ಸು ಅಂತ ಅಂದ್ಕೊಂಡಿದ್ದೆ, ಆದರೆ ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು ನೀವು ಎಷ್ಟು ಹೆಂಗಾಗಿದ್ದೀರಾ ಅಲ್ವಾ ಅಂತ ಅಂದಾಗ ಮಾಲಿನಿ ನಗಾಡ್ತಾ ಇರ್ತಾಳೆ. ಏ ಸುಮ್ಮನಿಲ್ಲ ರುದ್ರ ಅಂತ ಶಿವರುದ್ರಪ್ಪ ಹೇಳ್ತಿರ್ಬೇಕಾದ್ರೆ, ಅಲ್ಲ ಮೇಡಮ್ ತುಂಬ ಹೆಂಗಾಗಿದ್ರಲ್ಲ ಅದಕ್ಕೆ ಹೇಳ್ದೆ ಅಂತ ಅಂದ್ಬಿಟ್ಟು ತಾನು ಪಾಡಿಗೆ ತಾನು ಹೋಗಿ ಚೇರಲ್ಲಿ ಕೂತ್ಕೊಂಡು ಇಬ್ಬರು ನಗಾಡ್ಕೊಡ್ತಾ ಇರಬೇಕಾದ್ರೆ ನೀವು ಯಾರು ಅಂತ ಕೇಳಬೇಕಾದ್ರೆ ಮತ್ತೆ ನಗಾಡ್ತಾ ಇರ್ತಾರೆ. ನೋಡಪ್ಪಯ್ಯ ಮೇಡಮ್ಗೆ ನಾವು ಯಾರು ಅಂತ ಗೊತ್ತಿಲ್ಲ, ಸ್ವಲ್ಪ ಹೇಳು ಅಂತ ರುದ್ರ ಹೇಳ್ತಿರ್ಬೇಕಾದ್ರೆ, ಏನು ಗೊತ್ತಾ ಮೇಡಮ್, ಈ ಹಾಸನಿಗೆ ನಾವೇ ಪಿಲ್ಲರ್ ಇದ್ದಂಗೆ ಹೊಸ DC ಬಂದಿದ್ದಾರೆ ಅಂತ ಗೊತ್ತಾಯಿತು, ಅದಕ್ಕೋಸ್ಕರ ನಾವು ನಿಮಗೆ welcome ಮಾಡೋಣ ಅಂತ ಬಂದ್ವಿ, ನನ್ನ ಹೆಸರು ಶಿವರುದ್ರಪ್ಪ, ಇವನ ಹೆಸರು ರುದ್ರ, ನಾವಿಬ್ಬರು ಅಪ್ಪ ಮಗ ಅಂತ ಹೇಳ್ಬೇಕಾದ್ರೆ ಮಾಲಿನಿ ಒಳ್ಳೊಳಗೆ ನಗಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ರುದ್ರ ಫ್ಲವರ್ ಬಗ್ಗೆ ಕೊಟ್ಟು ವಿಶ್ ಮಾಡ್ತಿರ್ಬೇಕಾದ್ರೆ ಅಲ್ಲೊಬ್ರು ಹುಡುಗಿ ಬಂದ್ಬಿಟ್ಟು, ಮೇಡಮ್ ನಾನು ಪಾಸ್ ಆಗಿದ್ದೀನಿ, DC madam Gauri madam ತಗೊಳ್ಳಿ ಸ್ವೀಟ್ ಅಂತ ಅಂದಾಗ ಮಾಲಿನಿ ತುಂಬ ಕೋಪ ಮಾಡ್ಕೊಂಡು ಆ ಹುಡುಗಿ ಮುಖನ ನೋಡ್ತಾ ಇರ್ತಾಳೆ.
ಇನ್ನೊಂದು ಕಡೆ ತುಂಬ ಅತ್ತು ಅತ್ತು ಕಣ್ಣೀರು ಹಾಕ್ಕೊಂಡು ಈ ಕಡೆ ಕೂತಿರ್ಬೇಕಾದ್ರೆ ಗೌರಿನ ಸಮಾಧಾನ ಮಾಡ್ತಾ ಇರ್ತಾನೆ. ಇನ್ನೂ ಎಷ್ಟು ಅಳ್ತಿದ್ಯಾ ಗೌರಿ, ತಗೋ ನೀರು ಕುಡಿ ಅಂತ ಅಂದಾಗ, ಇಲ್ಲ ನನ್ನ ಕೈಲಿ ಇದನ್ನು ಡೈಜೆಸ್ಟ್ ಮಾಡ್ಕೊಳಕ್ಕಾಗ್ತಿಲ್ಲ, ಏನು ತಪ್ಪೇ ಮಾಡಿದ್ರೆ ನನಗೆ ಯಾಕಿಂಥ ಶಿಕ್ಷೆ, ಪ್ರತಿ ಹಂತದಲ್ಲೂ ಸಹ ಗೆಲುವು ಕಂಡ ತಕ್ಷಣ ಈ ಥರದೊಂದು ಶಿಕ್ಷೆ ಅಂತ ಕೊಡ್ತಲೇ ಇರ್ತಾನೆ ಆ ಭಗವಂತ. ನಾನು ಎಷ್ಟು ಅಂತ ನಾನು ಅನುಭವಿಸ್ಲಿ, ಯಾವಾಗಲೂ ಸಹ ಸೋಲ್ದಲೇ ಬಂದೆ, ಆದರೆ ಇವಾಗ ನಾನು ಸೋತೆ ಹೋದೆ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಸೋತೆ ಅಂತ ಯಾಕೆ ಕಣ್ಣೀರು ಹಾಕ್ತೀಯಾ, ಪ್ರತಿಯೊಂದಕ್ಕೂ ಟೈಮಲ್ಲೂ ದೇವರು ಕಷ್ಟ ಕೊಟ್ಟೆ ಕೊಡ್ತಾನೆ, ಅದನ್ನು ಎದುರಿಸೋಕ್ಕೆ ನೀನು ಧೈರ್ಯವಾಗಿರು, ಗಟ್ಟಿಗಿತ್ತಿ ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಇದಕ್ಕೊಂದಿರೋದು ಒಂದೇ ಒಂದು ದಾರಿ ಅಂತ ಅಂದರೆ ಮತ್ತೆ ನಾನು ಜೈಲಿಗೆ ಹೋದರೆ ನಿನ್ನಂಥ ನಿಷ್ಠಾದ ಅಧಿಕಾರಿಗೆ ಮತ್ತೆ ಕೆಲಸ ಸಿಗ್ಬೋದು ಅಂತ ಅಂದಾಗ ಶಂಕರನ್ ಹೇಳಿದ ಮಾತನ್ನ ಕೇಳಿ ಗೌರಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.